ಬಸವರಾಜ ಬೊಮ್ಮಾಯಿ ಅವರು ಸಂಸದರಾದ ನಂತರ ನಾಳೆ ದಿನ ತಾಲೂಕಾ ಮಟ್ಟ ಅಧಿಕಾರಿಗಳ ಸಭೆ ಕರೆದಿರುವುದು ನನಗೆ ಗೋಜಿಗೆ ಅನಿಸ್ತಾ ಇದೆ. ಯಾಕಪ್ಪ ಅಂದ್ರೆ ವರ್ಷಗಟ್ಟಲೆ ಕಳೆದ್ರೂ ಇವರು ಸಾರ್ವಜನಿಕರ ಹಿತಾಸಕ್ತಿ ಮರ್ತಿದ್ರು ಏನೋ, ಅದು ಅವ್ರು ಬಿಟ್ಟಂಥ ವಿಚಾರ. ಆದ್ರೆ ತಾಲೂಕು ಅಧಿಕಾರಿಗಳ ಸಭೆ ಕರೆದು ಪೂರ್ವದಲ್ಲಿ ವಿವಿಧ ಕಟ್ಟಡ ಕಾಮಗಾರಿಗಳು ಪರಿಶೀಲನೆ ಮಾಡ್ತಿರೋದು ನೋಡಿದ್ರೆ ಅವಸರದಲ್ಲಿ ಕಟ್ಟಡಗಳನ್ನು ಉದ್ಘಾಟನೆ ಮಾಡುವ ವಿಚಾರ ಅಂತ ಸ್ಪಷ್ಟಪಡಿಸುತ್ತೆ. ಒಟ್ಟಾರೆ ಹೇಳುವಷ್ಟ ಪಟ್ಟಣದ ಪ್ರಮುಖ ಜ್ವಲಂತ ಸಮಸ್ಯೆಗಳಾಗಿರ್ತಕ್ಕಂಥ ಸರಣಿ ಕೈ ಒಂದು ಅಂಗಡಿಗಳ ಕಳ್ಳತನ ವಿಚಾರದಲ್ಲಿ CC ಕ್ಯಾಮರಾದ ಬಗ್ಗೆ ಸಾಕಷ್ಟು ಸಾರ್ವಜನಿಕರು ಈಗಾಗಲೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ಪುರಸಭೆಯಿಂದ ಅವ್ರು ನಿತ್ಯ ಅಡ್ಡಾಡುವಂಥ ರಸ್ತೆ, ಅವರ ಕಚೇರಿಗೆ ಹೋಗುವಂಥ ರಸ್ತೆ ಟೆಂಡರ್ ಆದರೂ ಇನ್ನೂವರೆಗೆ ಕೆಲಸನ ಆಗದಿನ ಜನರಿಗೆ, ವಿದ್ಯಾರ್ಥಿಗಳು ಭಾಳಷ್ಟು ತೊಂದರೆ ಆಗಿದೆ. ಇದ್ರ ಕಡೆ ಗಮನ ಹರಿಸಬೇಕು. ಆಮೇಲೆ ಸಣ್ಣ ರಸ್ತೆ JMG school ಹತ್ರ ಗಟರಗಳು, ಮೋರಿಗಳನ್ನೆಲ್ಲ ಮಾಡಿದರೆ ನೀರನ್ನು ಹರಿದು ಕಳಿಸುವಂಥ ವ್ಯವಸ್ಥೆ ಇನ್ನೂವರೆಗೆ ಆಗಿಲ್ಲ. ಒಟ್ಟಾರೆ ಶಾಸಕರ ಈ ಸಭೆಯಿಂದ ಈ ಪ್ರಮುಖ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ದೊರಕುವುದೇ ಎಂಬುದು ನಾಗರಿಕ ಪರವಾಗಿ ನನ್ನ ಪ್ರಶ್ನೆ ಆಗಿದೆ. ಇದರಲ್ಲಿ ಸಮಸ್ಯೆ ಪರಿಹಾರ ಹುಡುಕಿಕೊಡುವಂಥ ಕೆಲಸ, ಪರಿಹಾರ ಕೊಡುವಂಥ ಕೆಲಸ ಶಾಸಕರು ಮಾಡ್ಬೇಕಂತೇಳಿ ಅವ್ರಿಗೆ ನಾಳಿನ ಸಭೆ ವಿಚಾರವಾಗಿ ನಾನು ಇವತ್ತು ಅವ್ರನ್ನ ಆಗ್ರಹ ಮಾಡ್ತೇನೆ.